ಮಾವಿನ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ವಾಸವಿ ಕಾಂಡಿಮೆಂಟ್ಸ್ ಅವರೊಂದಿಗೆ ಕರ್ನಾಟಕ ರಾಜ್ಯ ಮಾವಿನ ಆಡಳಿತ ಮಂಡಳಿ ಹಾಗೂ ayushtv ಸಹಭಾಗಿತ್ವದಲ್ಲಿ.
ಬಿಸಿಲ ಬೇಗೆಯಲ್ಲಿ ಮನಸ್ಸಿಗೆ ಮುದ ನೀಡಲಿರುವ ಹಣ್ಣುಗಳ ರಾಜ. ಬಗೆ ಬಗೆ ಮಾವಿನ ಆಸ್ವಾದದೊಂದಿಗೆ ಮನರಂಜನೆಯ ಸಮಾಗಮ.
ayushtv ಮತ್ತು ವಾಸವಿ ಕಾಂಡಿಮೆಂಟ್ಸ್ ಅರ್ಪಿಸುವ mango ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಬನ್ನಿ, ಭಾಗವಹಿಸಿ, ಮಾವಿನ ಸಿಹಿಯನ್ನ ಸವಿಯಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಇದೇ ಏಪ್ರಿಲ್ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ. ಸ್ಥಳ ನ್ಯಾಷನಲ್ ಕಾಲೇಜು ಮೈದಾನ, ಬಸವನಗುಡಿ, ಬೆಂಗಳೂರು. ಸರ್ವರಿಗೂ ಸ್ವಾಗತ, ಉಚಿತ ಪ್ರವೇಶ.